ಶ್ರೀ ಗುರುಭ್ಯೋ ನಮಃ. ಭವಿಷ್ಯ ಮಹಾಗಣಪತಯೇ ನಮಃ. ನಮಸ್ಕಾರ, ನಾನು ಡಾಕ್ಟರ್ ವಿಶ್ವನಾಥ್ ಭಾಗವತ್ ಜ್ಯೋತಿಷಿ. ಸೆಪ್ಟೆಂಬರ್ 2025 ಮಿಥುನ ರಾಶಿಯ ಮಾಸ ಭವಿಷ್ಯವನ್ನು ನೋಡುವಂತಹ ಸಂದರ್ಭ. ಮೊದಲಿಗೆ ಒಂದಷ್ಟು ಲಕ್ಕಿಯೆಸ್ಟ್ ಡೇಟ್ಗಳನ್ನ ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ. ಈ ಡೇಟ್ಗಳು ನಿಮಗೆ ತುಂಬ ಸಹಾಯಕವಾಗತ್ತೆ. ಈ ಡೇಟ್ಸ್ಗಳು ನಿಮಗೆ ಸಕ್ಸಸ್ಸನ್ನು, ಯಶಸ್ಸನ್ನು, ಜಯವನ್ನು ತಂದುಕೊಡ್ತಕ್ಕಂತಹ ಡೇಟ್ಗಳು. ಈ ಡೇಟ್ಸ್ಗಳು ಹೀಗಿದ್ದಾವೆ: 4, 5, 13, 14, 21, 23. ಇನ್ನೊಮ್ಮೆ ಹೇಳ್ತಾ ಇದ್ದೇನೆ, 4, 5, 13, 14, 21, 23. ಇದು ಲಕ್ಕಿಯೆಸ್ಟ್ ಡೇಟ್ಗಳು. ಹಾಗಾದರೆ ಮಿಥುನ ರಾಶಿಯ ಮಾಸ ಭವಿಷ್ಯ ಹೇಗಿದೆ, ಏನೇನು ನಡೆಯುತ್ತೆ ಮಿಥುನ ರಾಶಿಯವರಿಗೆ ಅನ್ನುವಂಥದ್ದನ್ನು ಅರ್ಥೈಸುವಂತಹ ಪ್ರಕ್ರಿಯೆ ಸಂಕ್ಷಿಪ್ತವಾಗಿ ಹೇಳ್ತೀನಿ. ಯಾವುದೇ ಆಡಂಬರಿಕವಾದಂತಹ ಅಥವಾ ಅನವಶ್ಯಕವಾದಂತಹ ವಿಚಾರಗಳನ್ನ ಹೇಳೋದಿಲ್ಲ, ಡೈರೆಕ್ಟಾಗಿ ವಿಷಯಕ್ಕೆ ಬರ್ತೇನೆ. ಮಿಥುನ ರಾಶಿಯವರಿಗೆ ಸಂಬಂಧಗಳು ವೃದ್ಧಿ ಆಗ್ತಕ್ಕಂತಹ ಮಾಸ. ಅಂದರೆ ನಿಮಗೆ ಇರ್ತಕ್ಕಂತಹ ಅಥವಾ ನಿಮ್ಮವರು ಅಂತ ಅನ್ಸಿಕೊಂಡಿರ್ತಕ್ಕಂಥವ್ರು ಒಂದಷ್ಟು ಸಹಾಯ ಸಹಕಾರಗಳನ್ನ ಮಾಡ್ತಕ್ಕಂಥದ್ದು, ಪ್ರೀತಿ ವಿಶ್ವಾಸದಿಂದ ಮಾತನಾಡಿಸ್ತಕ್ಕಂಥದ್ದು, ನಿಮ್ಮ ಕಷ್ಟಗಳಿಗೆ ಅವರು ಸಹಾಯ ಮಾಡುವಂಥದ್ದು, ಸಂತೋಷದಾಯಕವಾದಂತಹ ವಾತಾವರಣ ನಿಮಗೆ ಸಂಬಂಧಿಗಳಿಂದ ಸಿಗತ್ತೆ. ಕೋಪ ಕಡಿಮೆ ಆಗತ್ತೆ, ಭಯ ದೂರವಾಗತ್ತೆ. ಕಷ್ಟಕ್ಕೇನೋ ಸಹಾಯ ಮಾಡಿದ್ದಾರೆ, ತಪ್ಪಾದರೆ ಜೊತೆ ಕೂತು ಪರಿಹಾರ ಮಾಡ್ಕೊಳ್ಳೋಣ ಅನ್ನೋ ಈ ಥರದ ಮಾತುಗಳು, ಸಂಬಂಧವನ್ನು ಉಳಿಸಿಕೊಳ್ತಕ್ಕಂತಹ ಮಾತುಗಳು ಬರುವಂತಹ ಸಾಧ್ಯತೆಗಳು ಹೆಚ್ಚು. ಹಾಗೂ ಯಾರಿಗೂ ನಿಮ್ಮನ್ನು ನೀವು ಹೋಲಿಕೆ ಮಾಡಲ್ಲ, ಸ್ವಾವಲಂಬಿಯಾಗಿ ಬದುಕ್ತೀರಿ. ನಿಮ್ಮ ಜಯ ಅಥವಾ ನಿಮ್ಮ ಕೆಲಸ ಅನ್ನುವಂಥದ್ದು ನಿಮಗೆ ಸಂಪೂರ್ಣವಾದಂತಹ ಯಶಸ್ಸನ್ನು ತಂದುಕೊಡುತ್ತೆ. ನೀವು ಮಾಡುವಂತಹ ಕೆಲಸದಲ್ಲಿ ಯಶಸ್ಸು, ಜಯ ಅನ್ನುವಂಥದ್ದು ಸಿಗತ್ತೆ. ನನ್ನ ಪಾಡಿ ನಾನಿದ್ದೇನೆ, ಹೋಲಿಕೆ ಮಾಡ್ಕೊಳ್ಳೋದಿಲ್ಲ ಅನ್ನುವಂತಹ ಮಾತು, ಅಥವಾ ನಾನು ಯಾರಿಗೂ ತೊಂದರೆ ಕೊಟ್ಟಿಲ್ಲ, ನಾನು ನನ್ನ ಪಾಡಿಗೆ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೇನೆ ಅನ್ನುವಂತಹ ಒಂದು ಸ್ವಾವಲಂಬಿಯಾದಂತಹ ಬದುಕು ಮಿಥುನ ರಾಶಿಯವರಿಗೆ ಪ್ರಾಪ್ತವಾಗತ್ತೆ. ಮತ್ತು ನೀವು ಅದರಲ್ಲಿ ಜಯವನ್ನು ಗಳಿಸ್ತೀರಿ, ಶ್ರೇಷ್ಠವಾದಂತಹ ಬದುಕನ್ನು ಪ್ರಾಪ್ತ ಮಾಡಿಕೊಳ್ತೀರಿ. ಸತ್ಯಕ್ಕೆ ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಡ್ತೀರಿ. ಸುಳ್ಳು ಹೇಳಿದವ್ರು ನಿಮ್ಗೆ ಈ ತಿಂಗಳು ಗೊತ್ತಾಗ್ಬಿಡುತ್ತೆ, ಯಾರು ಸುಳ್ಳು ಹೇಳಿದ್ದಾರೆ, ಯಾರು ನನಗೆ ತೊಂದರೆಯನ್ನು ಮಾಡ್ತಿದ್ದಾರೆ ಅನ್ನುವಂಥದ್ದೆಲ್ಲ ಗೊತ್ತಾಗತ್ತೆ. ಭ್ರಮಾಲೋಕದಲ್ಲಿ ಇರೋದಿಲ್ಲ. ಯಾರೋ ನಿಮಗೆ ಸಹಾಯ ಮಾಡ್ತೀನಿ ಅಂದ ತಕ್ಷಣ, ಯಾರೋ ದುಡ್ಡು ಕೊಡ್ತೀನಿ ಅಂದ ತಕ್ಷಣ ದುಡ್ಡು ಕೊಟ್ಬಿಡ್ತಾರಾ ಅಥವಾ ನಿಮ್ಗೆ ಅವ್ರು ಕೊಡ್ತಾರೆ ಅನ್ನುವಂಥ ನಂಬಿಕೆಯಲ್ಲಿರೋದು, ಆ ಥರದ್ದು ಯಾವ ಸಾಧ್ಯತೆಗಳು ಕೂಡ ಇಲ್ಲ. ಸ್ವಾರ್ಥತೆ ಇರೋದಿಲ್ಲ. ಏನಿದೆಯೋ ಅದನ್ನು ಓಪನ್ ಆಗಿ ಹೇಳುವಂತಹ ಮಾಸ ನಿಮ್ಮದಾಗಿರುತ್ತೆ. ಮತ್ತು ಕಪಟಿಗಳಿದ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ, ನಿಮ್ಗೆ ಯಾರು ಮೋಸ ಮಾಡ್ತಿದ್ದಾರೆ, ಯಾರು ನಿಮ್ಮವರು, ಯಾರು ನಿಮ್ಮವರಲ್ಲ ಅನ್ನುವಂಥದ್ದು ಗೊತ್ತಾಗ್ಬಿಡುತ್ತೆ. ಮತ್ತು ದೇವರ ಪೂಜೆ ಪುನಸ್ಕಾರ ಅದರಲ್ಲಿ ಭಾಗವಹಿಸುವಂತಹ ಯೋಗ ಇದೆ. ಜಪತಪಾನುಷ್ಠಾನಗಳನ್ನ ಮಾಡ್ತೀರಿ ಮತ್ತು ಆರೋಗ್ಯದ ಕಡೆ ಹೆಚ್ಚು ಗಮನವನ್ನು ಹರಿಸ್ತೀರಿ. ಉತ್ತಮವಾದಂತಹ ಆರೋಗ್ಯವನ್ನು ಪ್ರಾಪ್ತ ಮಾಡಿಕೊಳ್ತಕ್ಕಂತಹ ಸುಯೋಗ. ಹಲವಾರು ದಿನಗಳಿಂದ ಇರ್ತಕ್ಕಂತಹ ಅನಾರೋಗ್ಯ ಅನ್ನುವಂಥದ್ದು ದೂರವಾಗತ್ತೆ, ಉತ್ತಮವಾದಂತಹ ಆರೋಗ್ಯ ಪ್ರಾಪ್ತವಾಗತ್ತೆ. ಅನ್ಎಕ್ಸ್ಪೆಕ್ಟೆಡ್ ಉಡುಗೊರೆ ಅನ್ನುವಂಥದ್ದು ನಿಮಗೆ ಪ್ರಾಪ್ತವಾಗುವಂತಹ ಸುಯೋಗ ಇದೆ. ಮತ್ತು ವಿದ್ಯಾರ್ಜನೆ ಮಾಡ್ತಕ್ಕಂಥವ್ರು, ವಿದ್ಯಾರ್ಥಿಗಳಿಗೆ ಜ್ಞಾನ ವೃದ್ಧಿ ಆಗ್ತಕ್ಕಂಥದ್ದು. ಅಂದರೆ ಆ ವಿದ್ಯೆಯಲ್ಲಿ ಏನೊಂದು ಹೊಸ ಹೊಸ ಸಾಧನೆಗಳನ್ನ ಮಾಡ್ತಕ್ಕಂತಹ ಸುಯೋಗ ಇದೆ. ಸಂಪತ್ತು ಪ್ರಾಪ್ತ ಮಾಡಿಕೊಳ್ತಕ್ಕಂತಹ ಯೋಗ ಉದ್ಯೋಗಿಗಳಿಗೆ, ವ್ಯಾಪಾರಿಗಳಿಗಿದೆ. ವೈವಾಹಿಕ ಜೀವನದಲ್ಲಿರ್ತಕ್ಕಂಥವ್ರಿಗೆ ತೃಪ್ತಿಯ ಬದುಕು ಪ್ರಾಪ್ತವಾಗ್ತಕ್ಕಂತಹ ಸುಯೋಗ ಮತ್ತು ಸುಂದರವಾದಂತಹ ಕ್ಷಣವನ್ನು ಅನುಭವಿಸ್ತಕ್ಕಂತಹ ಯೋಗ. ಪ್ರತಿ ಕ್ಷಣವನ್ನು ಅನುಭವಿಸ್ತೀರಿ, ಪ್ರತಿ ಕ್ಷಣವನ್ನು ಸಂತೋಷ ಪಡ್ತೀರಿ ಅಂತಹ ಯೋಗ ನಿಮಗಿದೆ. ಆ್ಯಂಡ್ ಬದುಕು ಬದಲಾಯಿಸ್ತಕ್ಕಂತಹ ವಿಚಾರಗಳನ್ನು, ತೀರ್ಮಾನಗಳನ್ನು ತೆಗೆದುಕೊಳ್ತಕ್ಕಂತಹ ಯೋಗ ನಿಮ್ಮದಾಗತ್ತೆ ಈ ತಿಂಗಳು. ಮತ್ತು ಕಷ್ಟ ಕಾಲದಲ್ಲಿ ತುಂಬ ಸಹಾಯವನ್ನು ಮಾಡ್ತೀರಿ. ಯಾರಿಗೆ ಸಹಾಯದ ಅವಶ್ಯಕತೆ ಇರುತ್ತೋ ಅವ್ರಿಗೆ ಸಹಾಯ ಮಾಡ್ತೀರಿ. ನಿಮ್ಮ ಕಷ್ಟ ಕೊಟ್ಟವ್ರನ್ನು ಕೂಡ ಕ್ಷಮಿಸುವಂತಹ ಗುಣ ನಿಮ್ಮಲ್ಲಿರುತ್ತೆ. ಯಾರು ಕೈ ಬಿಟ್ಟು ಹೋದ್ರೋ ಅವ್ರನ್ನ ಮಾತ್ರ ಕ್ಷಮಿಸುವಂತಹ ಗುಣ ನಿಮ್ಮಲ್ಲಿರೋದಿಲ್ಲ ಈ ತಿಂಗಳು. ಅಂದರೆ ನೀವು ಮೋಸ ಮಾಡಿದವ್ರನ್ನ ನೀವು ಯಾವತ್ತೂ ಕ್ಷಮಿಸಲ್ಲ, ಅದನ್ನು ನೆನ್ಪಿಟ್ಕೊಳ್ಳಿ. ಬಟ್ ನಿಮ್ಮ ಕಷ್ಟ ಕಾಲದಲ್ಲಿ ಸಹಾಯ ಮಾಡಿದವ್ರಿಗೆ ಸದಾ ಚಿರಋಣಿಯಾಗಿರ್ತೀರಿ. ಇನ್ನು ಸಿರಿವಂತಿಕೆ ಅನ್ನುವಂಥದ್ದು ಪ್ರಾಪ್ತ ಮಾಡಿಕೊಳ್ತಕ್ಕಂತಹ ಯೋಗ ಇದೆ. ಆಸ್ತಿ ಪ್ರಾಪ್ತ ಮಾಡಿಕೊಳ್ತಕ್ಕಂತಹ ಯೋಗ ನಿಮ್ಮಲ್ಲಿದೆ. ಹಾಗಾಗಿ ಎಂತಹ ಬಡವನೂ ಕೂಡ ಶ್ರೀಮಂತನಾಗ್ತಕ್ಕಂತಹ ಸುಯೋಗ ಇರುವಂಥದ್ದು ಮಿಥುನ ರಾಶಿಗೆ ಸೆಪ್ಟೆಂಬರ್ 2025ರಲ್ಲಿ. ಆರ್ಥಿಕ ಅಭಿವೃದ್ಧಿ, ಹಣ ಸಂಪಾದನೆ ಮಾಡಿಕೊಳ್ತೀರಿ, ಸಂತೋಷವನ್ನು ಪ್ರಾಪ್ತ ಮಾಡಿಕೊಳ್ತೀರಿ ಮತ್ತು ಸಂಬಂಧಿಕರಿಂದ ಕೂಡ ಶಾಶ್ವತವಾದಂತಹ ಸಂತೋಷದ ಅಪೇಕ್ಷೆಯಲ್ಲಿರ್ತೀರಿ. ಸಂಬಂಧಿಕರಿಂದ ಒಂದು ಒಳ್ಳೆಯ ಉತ್ತಮವಾದಂತಹ ಅಭಿವೃದ್ಧಿಯನ್ನು ಪ್ರಾಪ್ತ ಮಾಡಿಕೊಳ್ತಕ್ಕಂತಹ ಸುಯೋಗ. ಯಾರ ಬಗ್ಗೆಯೂ ಅಪಪ್ರಚಾರ ಮಾಡೋದಿಲ್ಲ, ಯಾರ ಬಗ್ಗೆಯೂ ಕೆಟ್ಟದ್ದನ್ನು ಯೋಚನೆ ಮಾಡದೇ ಇರತಕ್ಕಂತಹ ಜೀವನ ನಿಮ್ಮದಾಗತ್ತೆ. ನಿಮ್ಮ ವ್ಯವಹಾರ ಆಯಿತು, ನಿಮ್ಮ ಉದ್ಯೋಗ ಆಯಿತು ಅಂತ ಇರ್ತೀರಿ ಈ ತಿಂಗಳು. ಒಟ್ಟಾರೆಯಾಗಿ ತುಂಬಾ ಲಾಭದಾಯಕವಾಗಿರ್ತಕ್ಕಂತಹ ಜೀವನವನ್ನ ಪ್ರಾಪ್ತ ಮಾಡಿಕೊಳ್ತಕ್ಕಂತಹ ಸುಯೋಗ. 2 ದಿನ ನಿಮ್ಮ ಪರವಾಗಿರುತ್ತೆ, 2 ದಿನ ನಿಮ್ಮ ವಿರುದ್ಧವಾಗಿರುತ್ತೆ. ಹಾಗಂತ ಅಂದ್ಬಿಟ್ಟು ನೀವು ನಿಮ್ಮ ಪರವಾಗಿದ್ದಾಗ ಏನೋ ನಾನು ಸಾಧಿಸ್ಬಿಟ್ಟಿದ್ದೇನೆ ಅನ್ನುವಂಥ ಅಹಂಕಾರಕ್ಕೂ ಹೋಗೋದಿಲ್ಲ. ನಿಮ್ಮ ವಿರುದ್ಧವಾಗಿ ಹೋದಂತಹ ಸಂದರ್ಭದಲ್ಲಿ ಎಲ್ಲವನ್ನು ಕಳೆದುಕೊಂಡು ಬಿಟ್ಟಿದ್ದೇನೆ ಅನ್ನುವಂತಹ ಯೋಚನೆಯೂ ನಿಮ್ಮ ಬರೋದಿಲ್ಲ. ಸೊ ನ್ಯೂಟ್ರಲ್ ಆಗಿ ಬ್ಯಾಲೆನ್ಸಿಂಗ್ ಲೈಫ್ ಇರುತ್ತೆ. ಆ್ಯಂಡ್ ತುಂಬ ತಾಳ್ಮೆನ ಕಲ್ತ್ಕೋತೀರಿ ಈ ತಿಂಗಳು. ತುಂಬ ಪೇಷನ್ಸ್ ನಿಮಗೆ ವೃದ್ಧಿ ಆಗತ್ತೆ. ವಿರೋಧಿಗಳಿಂದ ಸ್ವಲ್ಪ ಜಾಗರೂಕತೆಯನ್ನು ವಹಿಸ್ತೀರಿ. ವಿರೋಧಿಗಳು ಯಾರ್ಯಾರು, ಅವ್ರ ಜೊತೆ ನಾನು ಸುಮ್ಮನೆ ಅನವಶ್ಯಕ ವಾದ ಮಾಡೋದಿಲ್ಲ, ಅವ್ರನ್ನ ಎಲ್ಲಿಡಬೇಕು ಅಲ್ಲಿ ಇಡ್ತೀನಿ ಅನ್ನುವಂಥ ಯೋಚನೆಯನ್ನು ಮಾಡ್ತೀರಿ. ಇದು ಉದ್ಯೋಗ, ವ್ಯಾಪಾರ, ವ್ಯವಹಾರ ಯಾವುದೇ ಕ್ಷೇತ್ರದಲ್ಲಿದ್ದರೂ ಕೂಡ ವಿರೋಧಿಗಳ ಬಗ್ಗೆ ಹೆಚ್ಚು ಗಮನವನ್ನು ಹರಿಸ್ತೀರಿ. ಅವರಿಂದ ಹೇಗೆ ತಪ್ಪಿಸ್ಕೊಳ್ಳೋದು ಅನ್ನುವಂತಹ ಯೋಚನೆಯನ್ನು ಮಾಡ್ತೀರಿ. ಬುದ್ಧಿವಂತಿಕೆಯಿಂದ ಜೀವನವನ್ನು ಮಾಡ್ತೀರಿ. ಒಟ್ಟಾರೆಯಾಗಿ ಆರೋಗ್ಯ, ಉದ್ಯೋಗ, ವ್ಯವಹಾರ ಅನ್ನುವಂಥದ್ದಲ್ಲಿ ಸಂಪತ್ತಿನ ಯೋಗ ಇದೆ. ಶುಭ ಫಲಗಳೇ ಇರ್ತಕ್ಕಂತಹ ಹೆಚ್ಚು ಹೆಚ್ಚು ದಿನಗಳು ಈ ತಿಂಗಳಲ್ಲಿದೆ. ಲಕ್ಕಿ ಡೇಟ್ಸ್ ಕೊಟ್ಟಿದ್ದೇನೆ. ಲಕ್ಕಿ ದಿನಾಂಕಗಳನ್ನು ಸದುಪಯೋಗ ಮಾಡಿಕೊಂಡು ನಿಮ್ಮ ಜೀವನದಲ್ಲಿ ಯಶಸ್ಸನ್ನ ಪ್ರಾಪ್ತ ಮಾಡಿಕೊಳ್ಳಿ. ಜೊತೆ ಜೊತೆಗೆ ನಿಮ್ಮ ಜನ್ಮಜಾತಕದ ಆಧಾರದ ಮೇಲೆ ಇರುವಂತಹ ಗ್ರಹಸ್ಥಿತಿಗಳ ಆಧಾರದ ಮೇಲೆ, ಈಗ ನಾನು ಹೇಳಿರ್ತಕ್ಕಂಥದ್ದು ಮಾಸ ಭವಿಷ್ಯ, ಗೋಚಾರ ಫಲ. ನಿಮ್ಮ ಜನ್ಮಜಾತಕದ ಆಧಾರದ ಮೇಲೆ ನಿಮಗೆ ಯಾವ ರೀತಿಯಾದಂತಹ ಫಲ ಸಿಗತ್ತೆ ಅನ್ನುವಂಥದ್ದನ್ನು ತಿಳ್ಕೊಳ್ಳೋದಕ್ಕೆ ಕೆಳಗಡೆ ನಮ್ಮ ದೂರವಾಣಿ ಸಂಖ್ಯೆ ಇದೆ. ನೇರವಾಗಿ ಬಂದು ಭೇಟಿ ಮಾಡಬಹುದು ಅಥವಾ ಕರೆಯನ್ನ ಮಾಡಿ ನಿಮ್ಮ ಭವಿಷ್ಯವನ್ನ ತಿಳ್ಕೊಳ್ಬಹುದು. ಮತ್ತು ಸುಭಿಕ್ಷವಾದಂತಹ ಒಳ್ಳೆ ಜೀವನವನ್ನ ಪ್ರಾಪ್ತ ಮಾಡಿಕೊಳ್ತಕ್ಕಂತಹ ಸುಯೋಗ ಜನ್ಮ ಜಾತಕದ ಪರಿಶೀಲನೆಯಲ್ಲಿ ಸಿಗತ್ತೆ.
ಇದು ಮಿಥುನ ರಾಶಿ ಸಪ್ಟೆಂಬರ್ 2025 ಮಾಸ ಭವಿಷ್ಯ. ಶುಭವಾಗಲಿ ಸ್ನೇಹಿತರೆ. ಶುಭಂ ಭೂಯಾತ್. ಲೋಕಾಃ ಸಮಸ್ತ ಸುಖಿನೋ ಭವಂತು. ಸಮಸ್ತ ಸನ್ಮಂಗಲಾನಿ ಭವಂತು.